ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಬರುವಂತಹ ಒಂದೊಂದು ಸ್ಟೋರಿಗಳನ್ನು ನೋಡ್ತಾ ಇದ್ದರೆ ಜಗತ್ತಲ್ಲಿ ಇಂಥದ್ದು ನಡೆಯುತ್ತಾ ಅನ್ನುವಂತಹ ಪ್ರಶ್ನೆ ಮೂಡೋದು ಸಹಜ. ಅಂಥದ್ದೇ ಒಂದು ಘಟನೆ ನಮ್ಮದೇ ಕರ್ನಾಟಕದ ದಾವಣಗೆರೆಯಲ್ಲಿ ನಡೆದಿರೋದು ವಿಚಿತ್ರಕಾರಿಯಾಗಿದೆ. ಕ್ಷುಲ್ಲಕ ಕಾರಣಕ್ಕೆ ಸಮಾಜದಲ್ಲಿ ಏನೇನೋ ನಡೆದು ಹೋಗುತ್ತೆ. ಅದೇ ರೀತಿಯಾದಂತಹ ಒಂದು ಘಟನೆ ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಮಂಟರಘಟ್ಟ ಗ್ರಾಮದಲ್ಲಿ ನಡೆದು ಹೋಗಿದೆ. ಇದು ನಡೆದಿರೋದು ಜುಲೈ ಎಂಟನೇ ತಾರೀಕು ನಡೆದಿರುವಂಥ ಘಟನೆ ಇದೀಗ ತಡವಾಗಿ ಹೊರಗಡೆ ಬಂದಿದೆ. ವಿಚಾರ ಏನು ಅಂತಂದರೆ, ಸಂಘ, ಸಂಘದಲ್ಲಿ ಸಾಲ ಎಲ್ಲ ಕಡೆಗಳಲ್ಲೂ ಕೂಡ ಇದೀಗ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಘ ಇದೆ. ಸಂಘದಲ್ಲಿ ಒಂದಷ್ಟು ಹೆಂಗಸರು ಎಲ್ಲರೂ ಕೂಡ ಅದರಲ್ಲಿ ಸದಸ್ಯರಾಗಿರ್ತಾರೆ. ಸದಸ್ಯರಾದಂತಹವರು ತಮ್ಮ ಮನೆ ಖರ್ಚಿಗೋ ಅಥವಾ ಅವಶ್ಯ ಅವಶ್ಯಕತೆಗೆ ಬಿದ್ದ ಹಾಗೆ ಸಾಲವನ್ನು ತೆಗೆದುಕೊಳ್ತಾರೆ. ಸಾಲ ಕಟ್ಟೋದು ಕೂಡ ವಾರ ವಾರ ಕಟ್ಟೋದಕ್ಕೆ ಬರುತ್ತೆ. ಅದೇ ರೀತಿ ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಮಂಟರಘಟ್ಟ ಗ್ರಾಮದ ಮಹಿಳೆಯೊಬ್ಬರು ಜುಲೈ ಎಂಟನೇ ತಾರೀಕಿನ ನಡೆದಿದೆ ಘಟನೆ. ಇದರ ಹಿಂದೆ ಸಾಲ ತೆಗೆದುಕೊಂಡಿರೋದು ಬೆಳಕಿಗೆ ಬಂದಿದೆ. ಸಾಲದ ಕಂತು ಕಟ್ಟದೇ ಇರೋದಕ್ಕೆ ಆಕೆಯ ಗಂಡ ಆಕೆಯ ಮೂಗನ್ನೇ ಕಟ್ ಮಾಡಿದ್ದಾನೆ. ಪತ್ನಿಯ ಮೂಗನ್ನ ಹಲ್ಲಿನಿಂದ ಕಚ್ಚಿ ತುಂಡರಿಸಿದ್ದಾನೆ. ವಿಜಯ್ ಎಂಬಾತ ತನ್ನ ಪತ್ನಿ ವಿದ್ಯಾ ಎಂಬುವರ ಮೂಗನ್ನ ಕಚ್ಚಿ ತುಂಡರಿಸಿದ್ದಾನೆ. ಅಂದಹಾಗೆ ವಿಜಯ್ ಹಾಗೂ ವಿದ್ಯಾ ದಂಪತಿ ಧರ್ಮಸ್ಥಳ ಸಂಘದಲ್ಲಿ ಎರಡು ಲಕ್ಷ ರೂಪಾಯಿ ಸಾಲ ಮಾಡಿದ್ರು. ಅವಶ್ಯಕತೆ ಏನೋ ಇತ್ತು, ಸಾಲ ತೆಗೆದುಕೊಂಡಿದ್ದಾರೆ. ಹಾಗೆ ಕಂತನ್ನು ಕೂಡ ಸರಿಯಾಗಿ ಕಟ್ಕೊಂಡೇ ಬಂದಿದ್ದಾರೆ. ವಾರ ವಾರದ ಕಂತು ತುಂಬ್ತಾ ಬಂದರೂ ಕಳೆದ ಕಳೆದ ತಿಂಗಳು ಮಾತ್ರ ಎರಡು ವಾರ ಸಾಲದ ಕಂತನ್ನು ತುಂಬೋದಕ್ಕೆ ಆಗಲಿಲ್ಲ. ಏನೋ ಸಮಸ್ಯೆ ಬಂದ ಕಾರಣದಿಂದ ಸಾಲದ ಕಂತನ್ನು ತುಂಬಲಿಲ್ಲ. ಈ ಹಿನ್ನೆಲೆಯಲ್ಲಿ ಸಂಘದ ಸಿಬ್ಬಂದಿ ಪತಿಗೆ ಕರೆ ಮಾಡಿ ಗಂಡಂಗೆ ಫೋನ್ ಮಾಡಿದ್ದಾರೆ. ಫೋನ್ ಮಾಡಿ ನಿಮ್ಮ ಹೆಂಡತಿ ಸಾಲದ ಕಂತನ್ನು ಕಟ್ಟಲಿಲ್ಲ ಅಂತ ಹೇಳಿ ಹೇಳಿದ್ದಾರೆ, ದೂರು ಕೊಟ್ಟಿದ್ದಾರೆ. ಈ ವೇಳೆ ಕೋಪಗೊಂಡಂತಹ ಪತ್ನಿ ವಿದ್ಯಾ ಜೊತೆ ಪತಿ ವಿಜಯ್ ಗಲಾಟೆ ಮಾಡಿದ್ದಾನೆ. ಇದು ಈ ಗಲಾಟೆ ಇಲ್ಲಿಗೆ ನಿಲ್ಲಿಲ್ಲ, ಗಲಾಟೆ ವಿಕೋಪಕ್ಕೆ ತಿರುಗುತ್ತೆ. ಈ ಸಂದರ್ಭದಲ್ಲಿ ಮಾತಿಗೆ ಮಾತು ಬೆಳೆದು ಹೊಡೆಯೋದಕ್ಕೂ ಕೂಡ ಹೋಗ್ತಾನೆ. ಹೆಂಡತಿಯ ಮೂಗನ್ನೇ ಹಲ್ಲಿನಿಂದ ಕಚ್ಚಿ ತುಂಡರಿಸ್ಬಿಡ್ತಾನೆ. ಗಂಭೀರವಾಗಿ ಗಾಯಗೊಂಡ ವಿದ್ಯಾ ನೆರೆಮನೆಯವರ ಸಹಾಯದಿಂದ ಆಸ್ಪತ್ರೆಗೆ ದಾಖಲಾಗಿದ್ದಾರೆ, ಚಿಕಿತ್ಸೆ ಪಡ್ಕೊಳ್ತಿದ್ದಾರೆ. ಸದ್ಯ ಪತಿ ವಿಜಯ್ ವಿರುದ್ಧ ಚನ್ನಗಿರಿ ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ದಾರೆ. ಹಾಗೆ ಚನ್ನಗಿರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಒಟ್ಟಾರೆ ಕ್ಷುಲ್ಲಕ ಕಾರಣಕ್ಕೆ ಹೆಂಡತಿಯ ಮೂಗನ್ನೇ ಕತ್ತರಿಸಿರುವಂತಹ ಘಟನೆ ಇದು.
ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.